ಕೆಳದಿ ರಾಯರ ರಾಜಧಾನಿಯಾಗಿದ್ದ ಬಿದನೂರು ಕೋಟೆ. ವೀರಭದ್ರ ನಾಯಕ ಕಟ್ಟಿಸಿದ ಈ ಕೋಟೆ ಇಂದಿಗೂ ಪ್ರಸಿದ್ಧ. ಶಿವಮೊಗ್ಗದ ಪ್ರಸಿದ್ಧ ತಾಣಗಳಲ್ಲಿ ಒಂದಾಗಿರುವ ಬಿದನೂರು ಕೋಟೆಯ ಮತ್ತೊಂದು ಹೆಸರು ನಗರ ಕೋಟೆ. ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಿದನೂರು ಎಂದೇ ಹೆಸರುವಾಸಿಯಾಗಿರುವ ನಗರ ಗ್ರಾಮದಲ್ಲಿದೆ. ಈ ಕೋಟೆಯಲ್ಲಿ ಅಂಡಾಕಾರದ ಗೋಡೆಯಲ್ಲಿರುವ ಕಲ್ಲುಗಳು ಹಾಗೆ ಮಸ್ಕೆಟ್ಗಳಿರುವ ಪಾರ್ಪೆಟ್ಗಳು 17ನೇ ಶತಮಾನದ ರಕ್ಷಣಾ ತಂತ್ರವನ್ನು ಪ್ರತಿನಿಧಿಸುತ್ತವೆ. ಮೂಲವಾಗಿ ಬಿದರಹಳ್ಳಿ ಎನಿಸಿರುವ ಈ ಊರು 16ನೇ ಶತಮಾನದಿಂದ ಕೆಳದಿರಾಯರ ರಾಜಧಾನಿಯಾಗಿತ್ತು. 1629ರಿಂದ 1645ರಲ್ಲಿ ವೀರಭದ್ರ ನಾಯಕ ಈ ಕೋಟೆಯನ್ನ ಕಟ್ಟಿಸಿ ರಾಜಧಾನಿಯನ್ನ ಬಿದನೂರಿಗೆ ಸ್ಥಳಾಂತರಿಸಿದ. ನಂತರ ಶಿವಪ್ಪನಾಯಕ 1645ರಿಂದ 65ರಲ್ಲಿ ಇದರ ವಿಸ್ತರಣೆಯನ್ನ ಮಾಡಿದ್ರು. 1763ರಲ್ಲಿ ಹೈದರಾಲಿ ಈ ಕೋಟೆಯನ್ನ ವಶಪಡಿಸಿಕೊಂಡಾಗ ಇದನ್ನ ಹೈದರ್ ನಗರ ಎಂದು ಸಹ ಗುರುತಿಸಲಾಯಿತು. ನಿರ್ದಿಷ್ಟ ನಿರ್ಮಾಣೋಪಕರಣಗಳಿಂದ ಕೋಟೆಯ ನಿರ್ಮಾಣ, ಗ್ರೈಂಡಿಂಗ್ ಸ್ಟೋನ್ ಹಾಗೂ ದೇವಗಂಗೆಯ ಅಸ್ತಿತ್ವ. ಈ ಕೋಟೆಯ ಪ್ರತಿ ಭಾಗವೂ ಅಂದ್ರೆ ಗೋಡೆಯಿಂದ ಒಳಭಾಗದಲ್ಲಿ ಬರುವ ನಿಲ್ದಾಣ, ದರ್ಬಾರ್ ಹಾಲ್, ದೇವಸ್ಥಾನ, ಒಳಗಿರುವ ಭಾರೀ ಟ್ಯಾಂಕ್ಗಳು, ಸಡ್ಡು ಗುಹೆಗಳು ಹಾಗೆ ವಾಚ್ ಟವರ್ಗಳು ದೊಡ್ಡ ರ್ಯಾಂಪ್ಗಳ ಹಾದಿಯ ಮೂಲಕ ನಿರ್ಮಾಣವಾಗಿವೆ. ಅಷ್ಟೇ ಅಲ್ಲದೆ ದೇವಗಂಗೆಯನ್ನ ಇಲ್ಲಿ ಕಾಣಬಹುದಾಗಿದೆ. ಅಂದ್ರೆ ರಾಜಕುಮಾರರು ಸ್ನಾನ ಮಾಡುತ್ತಿದ್ದ ಸ್ಥಳ. 7 ವಿನ್ಯಾಸಬದ್ಧ ಕೆರೆಗಳು, ಆಸ್ಟರ್ ಹಾಗೂ ನಾಡಿ ರೂಪದ ಕೆರೆಗಳನ್ನ ಈ ಕೋಟೆಯಲ್ಲಿ ಕಾಣಬಹುದಾಗಿದೆ. ಜೊತೆಗೆ ಗ್ರೈಂಡಿಂಗ್ ಸ್ಟೋನ್ಗಳು ಸಹ ಇಲ್ಲಿನ ಅನನ್ಯತೆ ಹಾಗೂ ಪ್ರಾಮುಖ್ಯತೆಗೆ ಸಾಕ್ಷಿಯಾಗಿವೆ. ಜೂನ್-ಸೆಪ್ಟೆಂಬರ್ ತಿಂಗಳು ಉತ್ತಮ ಸಮಯ. ನೇರವಾಗಿ ರಾಷ್ಟ್ರೀಯ ಹೆದ್ದಾರಿಯಿಂದಲೇ ಪ್ರವೇಶ.
ಇನ್ನು ಈ ಕೋಟೆಗೆ ಹೊಸನಗರ ಬಸ್ ನಿಲ್ದಾಣದಿಂದ ಅತಿ ಸುಲಭವಾಗಿ ತಲುಪಬಹುದಾಗಿದೆ. ರಾಷ್ಟ್ರೀಯ ಅಥವಾ ರಾಜ್ಯ ಹೆದ್ದಾರಿಗಳು ನೇರವಾಗಿ ಸಂಪರ್ಕ ಕಲ್ಪಿಸುತ್ತವೆ. ಇನ್ನು ಈ ಸ್ಥಳಕ್ಕೆ ಭೇಟಿ ನೀಡಲು ಜೂನ್ ಹಾಗೂ ಸೆಪ್ಟೆಂಬರ್ ಉತ್ತಮ ಸಮಯ. ಅದರಲ್ಲೂ ಬೆಳಗಿನ ಹಾಗೂ ಸಂಜೆಯ ಸಮಯವಂತೂ ಪ್ರವಾಸಿಗರಿಗೆ ಸುಂದರ ಭಾವನೆಯನ್ನ ಉಂಟು ಮಾಡುತ್ತವೆ. ಒಟ್ಟಾರೆಯಾಗಿ ಈ ಸ್ಥಳವು ಜನರಿಗೆ ಐತಿಹಾಸಿಕ ಮಾಹಿತಿಗಳು ಹಾಗೂ ಮಾನಸಿಕವಾಗಿ ನೆಮ್ಮದಿಯನ್ನುಂಟು ಮಾಡುವ ಪ್ರೇಕ್ಷಣೀಯ ಹಾಗೂ ಮನೋಹರ ಸ್ಥಳವಾಗಿದೆ. ಹೊಸನಗರದ ಸೌಂದರ್ಯವನ್ನ ಸವಿಯೋದಕ್ಕೆ ಬರೋ ಪ್ರವಾಸಿಗರು ಬಿದನೂರು ಕೋಟೆಯಲ್ಲೂ ಕೆಲ ಸಮಯವನ್ನ ಕಳೆಯಬಹುದು. ಸುಮಧುರ ಕ್ಷಣಗಳು ನಿಮ್ಮದಾಗಲಿವೆ. News room Kannada medium 24x7.